ಕಲ್ಯಾಣದ ಶರಣರ ನಡುವೆ ಪ್ರಜ್ವಲಿಸಿದ ತಾರೆ ಅಂಬಿಗರ ಚೌಡಯ್ಯ. ನಿಜ ಶರಣ ವಚನಗಳು ಶಾಶ್ವತ ಪ್ರಭಾವ ಬೀರುತ್ತಿವೆ. ಯಮನೂರ್ ಭಟ್. ನಗರದ ಗ್ರಾಮ ದೇವತೆ ದುರ್ಗಾದೇವಿ ದೇವಸ್ಥಾನದ ಸಮೀಪದ ಅಂಬಿಗರ ಚೌಡಯ್ಯ ವೃತ್ತದಲ್ಲಿ ನಿಜ ಶರಣ ಅಂಬಿಗರ ಚೌಡಯ್ಯ ಅವರ ಜಯಂತಿಯನ್ನ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಭಾನುವಾರದಂದು ಆಚರಿಸಲಾಯಿತು. ಅಂಬಿಗರ ಚೌಡಯ್ಯ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ನೆರವೇರಿಸಿದ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕಾ ಅಧ್ಯಕ್ಷ ಯಮನೂರ್ ಭಟ್ ಅವರು ಮಾತನಾಡಿ, 12ನೇ ಶತಮಾನದಲ್ಲಿ ಕಲ್ಯಾಣದ ಶಿವಶರಣರ ದಿವ್ಯ ಸಾಧನೆಗಳ ನಡುವೆ ಪ್ರಜ್ವಲಿಸಿದ ತಾರೆ ಎಂದರೆ ಅಂಬಿಗರ ಚೌಡಯ್ಯ. ಕಹಿ ಸತ್ಯದೊಂದಿಗೆ ತಮ್ಮ ವಚನಗಳ ಮೂಲಕ ಸಮಾಜವನ್ನ ಪ್ರತಿಪಾದಿಸುತ್ತಾ ತನ್ನಲ್ಲಿನ ಅದಮ್ಯ ಚೈತನ್ಯದ ಶಕ್ತಿಯನ್ನು ಮತ್ತು ಮೌಢ್ಯತೆಗಳನ್ನು ವಿರೋಧಿಸಿ ಸತ್ಯವನ್ನ ಪ್ರತಿಪಾದಿಸುವ ಅಚಲ ಧೈರ್ಯವನ್ನ ಅಂಬಿಗರ ಚೌಡಯ್ಯ ಪ್ರದರ್ಶಿಸಿದರು. ಅವರು ದಿಟ್ಟತನದಿಂದ ಮಾತನಾಡುವುದಲ್ಲದೆ ನುಡಿದಂತೆ ನಡೆದರು. ಈ ಮಹಾನ್ ಖ್ಯಾತಿಯ ವಚನಕಾರ ಅಂಬಿಗರ ಚೌಡಯ್ಯ ಎಂಬ ಅಂಕಿತ ನಾಮದೊಂದಿಗೆ ಸುಮಾರು 278 ವಚನಗಳನ್ನು ರಚಿಸುವ ಮೂಲಕ ವಚನಾಂಕಿತ ಎಂಬ ಬಿರುದನ್ನು ಪಡೆದರು. ಇವರ ವಚನಗಳು ಆಳವಾದ ಅನುಭವಗಳು ಮತ್ತು ಸಾಮಾಜಿಕ ಪ್ರಜ್ಞೆಯ ಪ್ರತಿಬಿಂಬವಾಗಿದ್ದು, ಅವುಗಳನ್ನು ಕೇಳುವ ಎಲ್ಲರ ಮೇಲೆ ಶಾಶ್ವತವಾದ ಪ್ರಭಾವವನ್ನು ಬೀರುತ್ತವೆ ಎಂದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳಾದ ಪವನ್ ಕುಮಾರ್ ಗಡ್ಡಿ, ಹನುಮೇಶ್ ಕುರುಬರ್, ನಯೂಂ ಪಾಷಾ, ಹುಲ್ಕೇಶ್ ಹಾರಗೇರ್, ಸುನೀಲ್ ಕುಮಾರ್ ಕುಲಕರ್ಣಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಇವರು ಆ ಅನುಭವ ಮಂಟಪದಲ್ಲಿ ಒಂದು ನಡ್ತಕ್ಕಂಥ ಎಲ್ಲ ಸಭೆಯಲ್ಲಿ ಇವರು ಪಾಲ್ಗೊಂಡು ಅಲ್ಲಿರ್ತಕ್ಕಂಥ ಎಲ್ಲ ಸಾಮರಸ್ಯಗಳ ಬಗ್ಗೆ ಚರ್ಚಿಸಿಕೊಂಡು ಅಲ್ಲಿ ನಡ್ತಕ್ಕಂಥ ಇಂದು ನಮ್ಮ ಸಮಾಜದಲ್ಲಿ ಆಗಿನ ಸಮಾಜದಲ್ಲಿ ಆಗ್ತಕ್ಕಂತಹ ಎಲ್ಲ ಒಂದು ಜಾತಿಯ ವಿಷಯ ಆಗಿರಬಹುದು ಅಥವಾ ಯಾವುದೇ ಒಂದು ಧರ್ಮ ವಿರುದ್ಧ ಕಾರ್ಯಕ್ರಮಗಳಾಗಿರಬಹುದು ಅಥವಾ ಭ್ರಷ್ಟಾಚಾರದ ವಿಷಯಗಳಾಗಿರಬಹುದು, ಲೈಂಗಿಕ ದೌರ್ಜನ್ಯದ ವಿರುದ್ಧ ಆಗಿರಬಹುದು, ಇವೆಲ್ಲವುಗಳ ಬಗ್ಗೆ ಅವರು ಓಡಾಡತಕ್ಕಂತಹ ಒಬ್ಬ ಮಹಾನ್ ಕ್ರಾಂತಿ ಪುರುಷ ಇವರಾಗಿದ್ದಾರೆ, ಹೌದಲ್ವಾ? ಹೀಗೆ ಹೇಳ್ತಾ ಇವರು ಮನುಷ್ಯನು ಯಾವ ರೀತಿಯಾಗಿ ಇಲ್ಲಿ ಜೀವನವನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ಸಹ ಇವರು ತಮ್ಮ ಒಂದು ವಚನದಲ್ಲಿ ಹೇಳಿದ್ದಾರೆ. ಅದೇ ಮನುಷ್ಯನ ಜೀವನಕ್ಕೆ ಇಲ್ಲಿ ಏನು ಮುಖ್ಯ, ಹೌದಾ? ಮನುಷ್ಯ ಯಾವ ರೀತಿಯಿಂದ ಜೀವನ ಮಾಡ್ತಿದ್ದಾನೆ, ಇಲ್ಲಿ ಅವನಿಗೆ ಜೀವನಕ್ಕೆ ಮುಖ್ಯ ಏನು ಅನ್ನೋದಾಗಿ ಇಲ್ಲಿ ಇವರು ಒಂದು ವಚನದ ಮೂಲಕ ಇಲ್ಲಿ ಕೇಳೋಣ. ಈ ವಚನವನ್ನು ಹಾಡಿನ ಮೂಲಕ. ಬಡತನಕ್ಕೆ ಬಡತನಕ್ಕೆ ಉಂಬುವ ಚಿಂತೆ, ಬಡತನಕ್ಕೆ ಉಂಬುವ ಚಿಂತೆ, ಉಣಲಾರದೆ ಉಡುವ ಚಿಂತೆ, ಉಣಲಾರದೆ ಉಡುವ ಚಿಂತೆ, ಉಡಲಾರದೆ ಇಡುವ ಚಿಂತೆ, ಉಡಲಾರದೆ ಇಡುವ ಚಿಂತೆ, ಇಡಲಾರದೆ ಹಿಂಡಿದ ಚಿಂತೆ, ಉಣವ ಬಡತನಕ್ಕೆ ಉಂಬುವ ಚಿಂತೆ, ಬಡತನಕ್ಕೆ ಉಂಬುವ ಚಿಂತೆ. ಸೊ ಈ ರೀತಿಯಾಗಿ ಇವರು ತಮ್ಮ ವಚನದಲ್ಲಿ ಬಡತನ ಯಾವ ರೀತಿಯಾಗಿತ್ತು, ಬಡತನಕ್ಕೆ ನಾವು ಬಡತನೆಯನ್ನ ಚಿಂತನೆ ಮಾಡ್ಕೊತ ನಮ್ಗೆ ಉಂಬಕ್ಕೆ ಚಿಂತೆ ಐತೆ. ನಂತರದಾಗಿ ಮದುವೆ ಮಾಡಿದ್ಮೇಲೆ ನಮ್ಮ ಜೀವನಕ್ಕೆ ಒಂದು ತೊಂದರೆ. ಸೊ ಯಾವ ರೀತಿಯಿಂದ ಎಲ್ಲ ಇಲ್ಲಿ ತೊಂದರೆಗಳು ಕಾಣಿಸ್ಕೊಳ್ತವೆ.
ವೇದಿಕೆ ಕಡೆಯಿಂದ ಇವತ್ತು ಗಂಗಾವತಿಯಲ್ಲಿ ಎಚ್ ಶಿವರಾಮೇಗೌಡರ ಬಣದಿಂದ ಅಂಬಿಗರ ಚೌಡಯ್ಯ ಅವರ ಜಯಂತ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಗ್ತದೆ. ಅಂಬಿಗರ ಚೌಡಯ್ಯ ಅಂದ್ರೆ ಹೇಳೋ ವಿಚಾರಗಳು ಬಹಳಷ್ಟು ಇದಾವೆ. ಯಾಕಂದ್ರೆ ಈ ಅನುಭವ ಮಂಟಪದಲ್ಲಿ ಅವರು ಕೂಡ ಪಾತ್ರಧಾರಿಗಳು. ಬಹಳಷ್ಟು ಸರಿ ಸಮಾಜವನ್ನ ನಿರ್ಮಿಸುವಲ್ಲಿ ಬಹಳಷ್ಟು ವ್ಯಕ್ತನೀಯ ವ್ಯಕ್ತಿಯಾದಂತ ಮಹನೀಯರು. ಅವರು ಹುಟ್ಟಿದ್ದು ಹಾವೇರಿ ಜಿಲ್ಲೆಯಲ್ಲಿ. ಅವರ ಒಂದು ಹುಟ್ಟು ಹೇಗಿತ್ತಂದ್ರೆ ಬಹಳ ನಿಷ್ಕರ್ಮಕವಾದಂತ ಹುಟ್ಟು ಅಂತ. ಆ ಕಷ್ಟಪಡದ ಜೀವನದಲ್ಲಿ ಬಹಳಷ್ಟು ನಿರ್ಗತಿಕವಾಗಿ ಬದುಕಿ ಸಮಾಜವನ್ನ ಸೃಷ್ಟಿ ಮಾಡಲು ಯಶಸ್ವಾದಂತಹ ಮಹಾನ್ ವ್ಯಕ್ತಿ. ಆಗಿನ ಕಾಲದಲ್ಲಿ ಜಾತಿ ನಿಂದನೆಗಳು ಬಹಳಷ್ಟು ಆಗ್ತಿದ್ರು ಕೂಡ ಅಂತ ಆ ಜಾತಿ ನಿಂದನೆಯನ್ನ ತಡೆಗಟ್ಟಲು ಬಸವಣ್ಣನವರ ಜೊತೆ 12ನೇ ಶತಮಾನದಲ್ಲಿ ಕೈ ಜೋಡಿಸಿ ಇವತ್ತೇನು ಒಂದು ಸಮಾಜವನ್ನ ನಿರ್ಮಾಣ ಮಾಡಿ ಇವತ್ತು ಎಲ್ಲ ಸಮಾಜಕ್ಕೂ ಒಂದು ಮಾದರಿಯಾದಂತ ವಚನಗಳನ್ನು ನೀಡಿ ಇವತ್ತು ಬೆಳಕಿದ ಅವರ ವಚನಗಳಿಂದ ಎಷ್ಟೋ ಸಮಾಜಗಳು ಬೀದಿಗೆ ಇದ್ದಂತ ಬಹಳ ಮಹನೀಯರೆಲ್ಲ ಇವತ್ತು ಹೊರಗಡೆ ಬಂದು ಬಹಳಷ್ಟು ಹೆಣ್ಣು ಮಕ್ಕಳಿಗೆ ಶೋಷಣೆ ಆದ್ರೂ ಕೂಡ ಅಂತ ಶೋಷಣೆ ವಿರುದ್ಧ ಧ್ವನಿ ಎತ್ತಿ ಆಗಿನ ಕಾಲದಲ್ಲೇ ದೊಡ್ಡ ಹೋರಾಟವನ್ನು ಬಸವ ಚಳವಳಿಯನ್ನು ಹಮ್ಮಿಕೊಂಡಂತ ಮಹನೀಯರು ಅಂತ ಅಂಬಿಗರ ಚೌಡಯ್ಯನ ಜಯಂತ್ಯೋತ್ಸವವನ್ನು ಇವತ್ತು ಗಂಗಾವತಿ ತಾಲೂಕು.